ಈ ಕಾಳುಗಳು ಬೇಳೆಗಳು ಇದ್ದರೆ ನೋಡಿ ಆರೋಗ್ಯಕರವಾದ ಸೋಪ್ಗಳನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಹೇಗಂತೀರಾ? ಹೆಸರು ಕಾಳು ಮತ್ತು ಕೆಂಪು ಬೇಳೆಯ ಸೋಪು. ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀಮತಿ ಲೇಖನ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಸೋಪ್ ಮಾಡುವ ವಿಧಾನವನ್ನು ನೋಡ್ಕೊಂಬರೋಣ. ಅಂಗಡಿಗಳಲ್ಲಿ ತುಂಬ ದುಡ್ಡು ಖರ್ಚನ್ನು ಮಾಡಿ ಸೋಪ್ಗಳನ್ನು ತಂದು ಯೂಸ್ ಮಾಡೋದು ಬದಲು ಈ ರೀತಿ ಕಾಳು ಬೇಳೆಗಳಲ್ಲಿ ಆರೋಗ್ಯಕರವಾದ ಸೋಪನ್ನು ಮಾಡೋಣ. ನಾನಿಲ್ಲಿ ಕೆಂಪು ಬೇಳೆಯನ್ನು ಒಂದು ಎರಡು ಚಮಚದಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಮೂರು ಅವರ್ ಚೆನ್ನಾಗಿ ನೆನೆಸಬೇಕು. ನಂತರ ಒಂದು ಎರಡು ಮೂರು ಚಮಚದಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಮೂರು ಅವರ್ ನೆನೆಸಬೇಕು. ಇದು ಬೇಳೆನೂ ಮತ್ತು ಕಾಳನ್ನು ಚೆನ್ನಾಗಿ ತೊಳೆದು ಒಂದು ಬೌಲಲ್ಲಿ ಒಂದು ಮೂರು ಅವರ್ ನೆನೆಸ್ಕೊಂಬರೋಣ. ನಾವಿವತ್ತು ಮಾಡ್ತಾ ಇರೋದು ಎರಡು ಥರದ ಸೋಪು, ಒಂದು ಕಾಳುಗಳ ಸೋಪು ಮತ್ತು ಒಂದು ಕಹಿ ಬೇವಿನ ಸೊಪ್ಪಿನ ಸೋಪು. ಇವಾಗ ನೋಡಿ, ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಉಗುರು ಬೆಚ್ಚಗಿರುವ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಸೋಪು ತಯಾರು ಮಾಡೋದು ತುಂಬ ಸುಲಭ. ನಾವು ಒಂದು ಏನಾದರೂ ಒಂದು ಚಂದನ ಕೇಸರಿಯ ಅಂತ ಒಂದು ಸೋಪನ್ನು ನಾವು ಅಂಗಡೀಲಿ ತೊಗೊಳ್ಬೇಕಂದ್ರೆ ಅರವತ್ತೆಪ್ಪತ್ತು ರೂಪಾಯಿ ಖರ್ಚಾಗುತ್ತೆ. ಅದೇ ಸೋಪನ್ನು ನಾವು ಮನೆಯಲ್ಲೇ ಮಾಡ್ಬೋದು ನೋಡಿ. ನಾನಿಲ್ಲಿ ಕಹಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ತೊಗೊಂಡಿದ್ದೀನಿ. ಇದಕ್ಕೀಗ ಕಸ್ತೂರಿ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಖಕ್ಕೆ ಹಾಕುವ ಕಸ್ತೂರಿ ಅರಿಶಿಣ. ಮತ್ತು ನಿಮ್ಮ ಹತ್ರ ನ್ಯಾಚುರಲ್ ಆಗಿರುವ ಅರಿಶಿಣ ಇದ್ದರೆ ಅದನ್ನು ಹಾಕೊಳ್ಳ ಹಾಕ್ಕೊಳ್ಬೋದು ಬೇಕಿದ್ರೆ. ನಂತರ ಇದನ್ನು ಜೊತೆಗೆ ಸೇರಿಸಿ ಇನ್ನೊಂದು ರೌಂಡ್ ನಾವು ಮಿಕ್ಸಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಗಟ್ಟಿಯಾಗಿರಬೇಕು ಪೇಸ್ಟು. ಇದನ್ನೀಗ ಫಿಲ್ಟ್ರ್ ಮಾಡ್ಕೊಳ್ಬೇಕು. ಇದರಲ್ಲಿರುವ ಸ್ವಲ್ಪ ಕೂಡ ಸೊಪ್ಪಿನ ಅಂಶ ಇರಬಾರ್ದು ನಾವು ಸೋಪ್ ಮಾಡೋ ಟೈಮಲ್ಲಿ. ನೋಡಿ, ಇವಾಗ ಫಿಲ್ಟ್ರ್ ಮಾಡಿಕೊಂಡಾಗ ಚೆನ್ನಾಗಿ ಇದರ ರಸ ಮಾತ್ರ ನಾವು ತಕ್ಕೊಳ್ಬೇಕು. ಇಲ್ಲಾಂದರೆ ಯಾವುದಾದ್ರೂ ಕಾಟನ್ ವೈಟ್ ಬಟ್ಟೆ ಇದ್ದರೆ ಅದರಲ್ಲೂ ಕೂಡ ನೀವು ಇದನ್ನು ರಸನ ತಕ್ಕೋಬೋದು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಒಟ್ಟಿಗೆ ಎಲ್ಲನೂ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಮೈಯಲ್ಲಿ ತುರ್ಕೆಗಳಾಗಿರ್ಬೋದು, ಕಜ್ಜಿ ಮತ್ತು ಈ ಸಿಡುಬುಗಳಂತಹ ಗುಳ್ಳೆಗಳೇನಾದರೂ ಮಕ್ಕಳಿಗೆ, ದೊಡ್ಡವರಿಗೆ, ಯಾರಿಗೇ ಆಗಲಿ ನೋಡಿ, ಕಹಿಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಈ ರೀತಿ ಸೋಪು ಮಾಡಿ ಮನೆಯಲ್ಲಿ, ನಾವು ಮನೆಯಲ್ಲೇ ಸೋಪು ಮಾಡಿ ಮಕ್ಕಳಿಗೆ ನಾವು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಸಿಡುಬು ಆಗಿರೋದು ಬೇಗ ಕೂಡ ವಾಸಿ ಆಗುತ್ತೆ. ಈಗ ನೋಡಿ, ಕಹಿಬೇವಿನ ಸೊಪ್ಪಿನ ರಸ ರೆಡಿ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಬೇಳೆಗಳನ್ನು ಪೇಸ್ಟ್ ಮಾಡ್ಕೊಂಬರೋಣ. ನೆನೆಸಿರುವ ಬೇಳೆಗಳು ನೋಡಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೂರು ಚಮಚದಷ್ಟು ಹಾಕಿದ್ದೆ. ನೆಂದ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕೆ ಅರ್ಧದಲ್ಲಿ ಅರ್ಧ ಭಾಗದಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸಾಕಾಗುತ್ತೆ. ಈಗ ಇದನ್ನು ಮತ್ತೊಂದು ರೌಂಡು ಕ್ಲೀನಾಗಿ ತೊಳೆದು ನಾವು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪೇಸ್ಟ್ ಮಾಡಿ ಇದನ್ನು ಕೂಡ ಫಿಲ್ಟರ್ ಮಾಡ್ಕೊಳ್ಳೋಣ. ಅದೇ ಥರ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಕಹಿಬೇವಿನ ಸೊಪ್ಪನ್ನ ಹೇಗೆ ಮಾಡ್ಕೊಂಡಿದ್ದೀವಿ ಅದೇ ರೀತಿಯಾಗಿ ಫಿಲ್ಟರ್ ಮಾಡಿ ರಸವನ್ನು ತಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು, ಇದು ಸ್ವಲ್ಪ ಮಂದವಾಗಿರುತ್ತೆ, ಬೇಳೆ ಆಗಿರೋದ್ರಿಂದ ಸ್ವಲ್ಪ ಮಂದವಾಗಿರುತ್ತೆ ಇದು ಪೇಸ್ಟು. ಇನ್ನೊಂದು ಸ್ವಲ್ಪ ನೀರು ಕೂಡ ನೀವು ಮಿಕ್ಸ್ ಮಾಡ್ಬೋದು ಇದಕ್ಕೆ. ನೋಡಿ, ಇವಾಗ ರಸ ಎಲ್ಲ ರೆಡಿ ಇದೆ. ಇದಕ್ಕೀಗ ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ಕೊಳ್ಳೋಣ. ಒಂದು ಹಾಕಿದರೆ ಸಾಕಾಗುತ್ತೆ. ನೋಡಿ, ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಹತ್ರ ಇರುವ ಹರ್ಬಲ್ ಅಲೋವೆರಾ ಜೆಲ್ಲನ್ನು ಒಂದು ಅರ್ಧ ಚಮಚ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಮ್ಮ ಕಾ ಬೇಳೆ ಮತ್ತು ಕಾಳಿನ ಪೇಸ್ಟ್ ರೆಡಿ ಇದೆ, ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಕಹಿ ಬೇವಿನ ಸೊಪ್ಪಿನ ರಸ, ಇದಕ್ಕೂ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ನಾನು ಹರ್ಬಲ್ ಅವರ ಜೆಲ್ಲನ್ನು, ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ಒಂದು ಹದ ಕರೆಕ್ಟಾಗಿದೆ. ಸೋಪ್ ಮಾಡೋಕ್ಕೆ ಎರಡೂ ಲಿಕ್ವಿಡ್ ರೆಡಿ ಇದೆ. ಈಗ ಈಗ ಸೋಪ್ ಬೇಸನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಿಯರ್ಸ್ ಸೋಪನ್ನು ತೊಗೊಂಡಿದ್ದೀನಿ ಮತ್ತು ಒಂದು ಸೋಪ್ ಬೇಸ್ನ ತೊಗೊಂಡಿದ್ದೀನಿ. ಇದು ನೂರೈವತ್ತು ರೂಪಾಯಿ ಆನ್ಲೈನಲ್ಲಿ ಸಿಗುತ್ತೆ, ನೀವು ಬುಕ್ ಮಾಡ್ಬೋದು. ಪಿಯರ್ ಸೋಪ್ ಒಂದು ತೊಗೊಂಡಿದ್ದೀನಿ ನಾನು ಎರಡೂ ಥರದ ಸೋಪನ್ನು ಮಾಡೋಕ್ಕೆ. ನಾನಿಲ್ಲಿ ಗ್ಲಿಸರಿನ್ನ ಯೂಸ್ ಮಾಡಿಲ್ಲ, ಹಾಗಾಗಿ ಈ ಸೋಪಲ್ಲಿ ಗ್ಲಿಸರಿನ್ ಇರುತ್ತೆ. ನಾವು ಅದಕ್ಕೆ ಈ ಗ್ಲಿಸರಿನ್ ಸೋಪನ್ನು ತೊಗೊಂಡಿದ್ದೀನಿ. ಪಿಯರ್ಸಲ್ಲಿ ತುಂಬ ವೆರೈಟಿ ಬರುತ್ತೆ, ಈ ಗ್ಲಿಸರಿನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳೋಣ ಈ ಒಂದು ಸೋಪ್ ಬೇಸ್ನ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಲಿಕ್ವಿಡ್ ರೆಡಿ ಆಗುತ್ತೆ. ಹಾಗಾಗಿ ಈ ಥರ ತಳುವಾಗಿ ನೋಡಿ, ತಳುವಾಗಿ ಕಟ್ ಮಾಡಿ ನಂತರ ಈ ಥರ ಚೂರು ಚೂರು ಮಾಡ್ಕೊಳ್ಳೋಣ. ಇನ್ನೂ ಒಂದು ಸ್ವಲ್ಪ ದೊಡ್ಡದಿರುತ್ತೆ, ಅದು ಇನ್ನೂರೈವತ್ತು ರೂಪಾಯಿ ಸೋಪ್ ಬೇಸು. ಇದು ಬಂದು ನೂರೈವತ್ತು ರೂಪಾಯಿ ಇರುತ್ತೆ. ಇದರಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಸೋಪನ್ನು ನಾವು ಮಾಡ್ಬೋದು. ನಾವಿಲ್ಲಿ ಪಿಯರ್ ಸೋಪನ್ನು ಕೂಡ ತೊಗೊಂಡಿರೋದ್ರಿಂದ ಎಂಟು ಸೋಪ್ ಆರಾಮಾಗಿ ಮಾಡ್ಬೋದು. ನೋಡಿ, ಇವಾಗ ಕಟ್ ಮಾಡಿ ರೆಡಿ ಇದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
ಈಗ ಪಿಯರ್ ಸೋಪನ್ನು ಅದೇ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ರೆಡ್ ಕಲರ್ ಬರುತ್ತೆ ಈ ಥರ ಗ್ಲಿಸರಿಂದು, ಅದು ಕೂಡ ತೊಗೊಳ್ಬೋದು. ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎರಡನ್ನೂ ಒಂದೇ ಪಾತ್ರೆಗೆ ಹಾಕಿದ್ದೀನಿ. ಲಿಕ್ವಿಡ್ ಮಾಡಿದ ತಕ್ಷಣ ಇದು ರೆಡಿ ಇರಬೇಕು ಈ ಅಚ್ಚು. ಹಾಗಾಗಿ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದ್ಯಾವ್ದು ಬೌಲ್ ಇದೆ ಎಲ್ಲ ತೊಗೊಂಡು ಇಟ್ಕೊಳ್ಬೋದು. ನಾನು ನೋಡಿ ಒಂದು ಐದು ಆಗುವಂಥದ್ದು ನಾನು ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ಒಂದು ದೊಡ್ಡ ಅಗಲವಾದ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ಇಲ್ಲಿ ಹಬೆ ಮಾಡ್ಕೊಳ್ಬೇಕು ನೋಡಿ. ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಇದೇ ರೀತಿಯಾಗಿ ಲಿಕ್ವಿಡನ್ನು ತೆಗಿಬೇಕು ನಾವು. ನೀರು ಚೆನ್ನಾಗಿ ಕುದೀತಾ ಇರುವಾಗ ಈ ಪಾತ್ರೆನ ಇಟ್ಟು ನೋಡ್ಕೊಂಡು ನೋಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಅರ್ಧ ನಿಮಿಷ ಸಾಕಾಗುತ್ತೆ. ಎಲ್ಲ ಲಿಕ್ವಿಡ್ ನೋಡಿ, ಲಿಕ್ವಿಡ್ ರೆಡಿ ಆಗ್ತಾ ಇದೆ. ಈ ರೀತಿ ರೆಡಿ ಮಾಡಿದ ತಕ್ಷಣ ನಾವು ಅಚ್ಚಿಗೆ ಹಾಕ್ಬಿಡ್ಬೇಕು. ಇಲ್ಲ ಅಂದರೆ ಸ್ವಲ್ಪ ಗಟ್ಟಿ, ಸ್ವಲ್ಪ ಲೇಟ್ ಆದರೂ ಗಾಳಿ ಆದ್ರೂ ಗಟ್ಟಿ ಆಗಿಬಿಡುತ್ತೆ ಸೋಪು. ನೋಡಿ ಇವಾಗ ಲಿಕ್ವಿಡ್ ಎಲ್ಲ ಬರ್ತಾ ಇದೆ. ಇವಾಗ ನೋಡಿ ಇವಾಗ ಇದು ರೆಡಿಯಾಗಿದೆ. ಕೆಳಗಡೆ ಇಳಿಸ್ಕೊಂಡು ತಕ್ಷಣ ನಾವು ಅಚ್ಚಿಗೆ ರೆಡಿ ಮಾಡ್ಕೊಳ್ಬೇಕು. ಇವಾಗ ಗಾಳಿ ಆಡೋದ್ರೊಳಗೆ ನಾವು ರೆಡಿ ಮಾಡಬೇಕು. ನೋಡಿ ಇವಾಗ ಕಹಿ ಬೇವಿನ ಪೇಸ್ಟ್ ಲಿಕ್ವಿಡ್ ರೆಡಿ ಇದೆ. ಇದಕ್ಕೆ ಅರ್ಧ ಭಾಗದಷ್ಟು ನಾನು ಒಂದು ಸೋಪ್ ಬೇಸ್ನ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅರ್ಧ ಮತ್ತು ಕಾಳಿನ ಲಿಕ್ವಿಡಿಗೆ ಅರ್ಧ ಹಾಕ್ಕೊಳ್ತೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಾಳಿನ ಲಿಕ್ವಿಡು ಕೂಡ ಆ ಒಂದು ಮಿಕ್ಕಿರೋ ಸೋಪ್ ಬೇಸ್ಗೆ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ರೌಂಡು ಇದನ್ನು ಕಾಯಿಸಬೇಕು. ಯಾಕಂದರೆ ಸ್ವಲ್ಪ ಹಸಿ ಅಂಶ ಹೋಗಬೇಕಂದ್ರೆ ಒಂದು ಸ್ಟವ್ ಮೇಲಿಟ್ಟು ಸ್ವಲ್ಪ ಉರಿಯಲ್ಲಿ ನಾವು ಇದನ್ನು ಕಾಯಿಸಬೇಕು. ಇವಾಗ ನೋಡಿ ಇಲ್ಲಿ ಈ ಒಂದು ಕಾಳಿನ ಲಿಕ್ವಿಡ್ ಇರ್ತಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ನಾವು ಇದನ್ನು ಈ ಒಂದು ಕುದಿಯೋ ನೀರಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದು ಕೂಡ ಬಿಸಿ ಆಗಲಿ ಸ್ವಲ್ಪ. ನೀವು ಡೈರೆಕ್ಟಾಗೆ ನೀವು ಅಚ್ಚನ್ನು ನೀವು ಫ್ರಿಜ್ಜಲ್ಲಿ ಇಡ್ಬೋದು ಬೇಕಿದ್ರೆ. ಕಾಯಿಸ್ಕೊಂಡ್ರೆ ಒಳ್ಳೆಯದು, ಸ್ವಲ್ಪ ಹಸಿ ಅಂಶ ಹೋಗುತ್ತೆ ಅಂತ, ಸ್ಮೆಲ್ ಇರೋ ಇರೋದಿಲ್ಲ. ನೋಡಿ ಇವಾಗ ನೋಡಿ ನಾವು ಕೊಬ್ಬರಿ ಎಣ್ಣೆ ಹಾಕಿ ಬೇಗ ರೆಡಿ ಮಾಡಿ ಇಟ್ಕೊಂಡಿದ್ದಕ್ಕೆ ಬಂದ ತಕ್ಷಣ ನಾವು ಸ್ಟವ್ವಿಂದ ಇಳಿಗಿದ ತಕ್ಷಣವೇ ಹಾಕ್ಬೋದು. ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕ ಬೌಲಿಗೆ. ಮೂರು ಸೋಪ್ ರೆಡಿಯಾಗಿದೆ ಈ ಕಾಳುಗಳದ್ದು. ನಂತರ ಇವಾಗ ಇದು ಕೂಡ ನೋಡಿ, ಇದು ಚೆನ್ನಾಗಿ ಬಿಸಿಯಾಗಿದೆ. ಇದನ್ನ ಇವಾಗ ಇಳ್ಕೊಂಡು ಬೇರೆ ಪಾತ್ರೆಗೆ ಹಾಕಿ. ಸೋಪ್ ಮಾಡೋ ಅಚ್ಚು ಇಲ್ಲ ಅಂದರೆ ಬೌಲಲ್ಲಿ ಕೂಡ ನಾವು ಕಪ್ಪಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ನೋಡಿ ಎರಡು ಸೋಪಾಗಿದೆ. ನಂತರ ಇನ್ನೊಂದು ಚಿಕ್ಕ ಬೌಲಿತ್ತು, ಅದಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಇನ್ನೊಂದು ಸಣ್ಣ ಬೌಲಿಗೆ ರೆಡಿಯಾಗಿದೆ. ಕಹಿಬೇವಿನ ಸೊಪ್ಪು ಒಂದು ಎರಡು ಮೂರು ನಾಲ್ಕು ಸೋಪಾಗಿದೆ. ಇದು ಮೂರು ಸೊಪ್ಪಿಗೆ ರೆಡಿ ಇದೆ. ಇವಾಗ ಇದನ್ನು ರೀಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಅವರ್ ಬಿಟ್ಟರೆ ಸಾಕು, ಬೇಗ ಸೆಟ್ ಆಗುತ್ತೆ ಇದು. ಕೆಳಗಡೆನಾದರೂ ಇಡ್ಬೋದು, ಮೇಲಾದರೂ ಇಡ್ಬೋದು. ಮೇಲೆ ಇಟ್ಟರೆ ಬೇಗ ಸೆಟ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಒಂದು ಪ್ಲೇಟಲ್ಲಿ ಹಾಕಿ ಮೇಲೆ ರೀಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಇದ್ರ ಮೇಲೆ ಇಟ್ಟರೆ ಅಂಟ್ಕೊಂಡ್ಬಿಡುತ್ತೆ ಅಂತ ಮತ್ತೆ ಇದನ್ನು ತೆಗೆದು ನೋಡಿ ಈ ಬಾಕ್ಸಲ್ಲಿ ಹಾಕಿ ಮೇಲೆ ಇಡ್ತಾ ಇದ್ದೀನಿ. ಒಂದು ಐದು ಅವರ್ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಸೆಟ್ಟಾಗಿತ್ತು. ನೋಡಿ ಇವಾಗ ಐದು ಅವರ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಆರೋಗ್ಯಕರವಾದ ಯಾವುದೂ ಕೆಮಿಕಲ್ ಇಲ್ದಿರೋ ಕಾಳುಗಳು ಮತ್ತು ಕಹಿಬೇವಿನ ಸೋಪು ರೆಡಿ ಆಯಿತು ನೋಡಿ. ತುಂಬ ಸುಲಭವಾಗಿ ಇದೇ ವಿಧಾನದಲ್ಲಿ ಮಾಡಿಕೊಂಡ್ರೆ ಒಂದು ಹತ್ತು ಹದಿನೈದು ಸೋಪ್ಗಳನ್ನು ಮಾಡಿದರೆ ಒಂದೆರಡು ತಿಂಗಳು ನಾವು ಯೂಸ್ ಮಾಡ್ಬೋದು ಸೋಪ್ಗಳನ್ನು. ಇದು ಸ್ವಲ್ಪ ನಾನು ಬಾಕ್ಸಲ್ಲಿ ಹಾಕಿರೋದ್ರಿಂದ ನೋಡಿ ಅಂಟ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಈ ಸೊಪ್ಪು ಸ್ವಲ್ಪ ಅಚ್ಚು ಹೋಗ್ಬಿಡ್ತು. ಪರವಾಗಿಲ್ಲ, ಸೋಪು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದು ಸ್ವಲ್ಪ ಬಿಡಿಸ್ತಾನೆ ಎಲ್ಲ ಓಪನ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು ಅಂತ. ಹೆಸರುಕಾಳು ಮತ್ತು ಬೇಳೆಯ ಸೋಪು ನೋಡಿ. ಇದು ನಿಮಗೆ ಅಂಗಡಿಗಳಲ್ಲಿ ಎಷ್ಟೊಂದು ರೇಟ್ ಹಾಕ್ತಾರೆ ನಿಮಗೆ. ಈ ಒಂದು ಚಂದನ ಸೋಪಾಗಿರ್ಬೋದು, ಕಸ್ತೂರಿ ಸೋಪ್ ಅಂತ ಬರುತ್ತೆ, ಅವೆಲ್ಲ ತುಂಬ ರೇಟ್ಗಳಿರುತ್ತೆ. ನೋಡಿ ನಾವು ಮನೆಯಲ್ಲಿ ಎಷ್ಟು ಸುಲಭವಾಗಿ ಸೋಪ್ಗಳನ್ನು ಮಾಡ್ಕೊಳ್ಬೋದು. ಈ ಡಾರ್ಕ್ ಸರ್ಕಲ್ ಏನಾದರೂ ಇತ್ತು ಅಂದರೆ ಈ ಬೇಳೆಗಳ ಸೋಪು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ನೋಡಿ ನೀಮ್ ಸೋಪು ಏನಾದರೂ ಕಜ್ಜಿ ತುರ್ಕೆಗಳು ಮಕ್ಕಳಿಗೆ ಅಲರ್ಜಿ ಆದರೆ ಮೈ ನವೆ ಬಂತು ಅಂದ್ಕೊಳ್ಳಿ, ಆವಾಗ ನ್ಯಾಚುರಲ್ ಆಗಿರುವ ಡೈರೆಕ್ಟಾಗಿ ಸೊಪ್ಪನ್ನು ಯೂಸ್ ಮಾಡಿ ಮಾಡಿರುವ ನೀಮ್ ಸೋಪಾಗಿರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಮತ್ತು ನೀವು ಅಲೋವೆರಾ, ಬರೀ ಅಲೋವೆರಾ ಜಾಸ್ತಿ ಹಾಕಿಬಿಟ್ಟು ನೀವು ಮಾಡ್ಕೊಳ್ಬೋದು. ಅಕ್ಕಿಯಲ್ಲಿ ಮಾಡ್ಬೋದು. ಅಕ್ಕಿ ಸೋಪ್ ಕೂಡ ಮುಖಕ್ಕೆ ತುಂಬ ಒಳ್ಳೆಯದು. ಅಕ್ಕಿನ ನೀವು ಪೇಸ್ಟ್ ಮಾಡಿ ಮಾಡ್ಬೋದು. ಕೇಸರಿಯನ್ನು ತಂದ್ಬಿಟ್ಟು ಕೇಸರಿ ಸೋಪ್ ಕೂಡ ಮಾಡ್ಬೋದು. ಅದೆಲ್ಲ ಅಂಗಡಿಗಳಲ್ಲಿ ತುಂಬ ರೇಟ್ ಇರುತ್ತೆ. ನೀವೇ ಮನೆಯಲ್ಲಿ ಸೋಪನ್ನು ಮಾಡಿ ನಿಮ್ಮ ಮುಖದ ಕಾಂತಿಯನ್ನು ಇನ್ನೂ ಹೆಚ್ಚಿಸಿಕೊಳ್ಳಿ. ಈಗ ಕೈ ತೊಳೆದು ತೋರಿಸ್ತಾ ಇದ್ದೀನಿ ಸೋಪಲ್ಲಿ. ನೋಡಿ ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ, ಚೆನ್ನಾಗಿ ಸ್ವಲ್ಪ ಹೊತ್ತು ನೋಡಿ ಈ ಥರ ಕೈಗೆ ಹಚ್ಕೊಂಬಿಡಿ. ಮುಖಕ್ಕಂತೂ ಈ ಒಂದು ಕಾಳಿನ ಸೋಪು ಮುಖಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೋಡಿ ಎಷ್ಟು ನೊರೆ ಬರ್ತಾ ಇದೆ ಅಂತ.
ತುಂಬ ಚೆನ್ನಾಗಿ ಈ ಒಂದು ಡಾರ್ಕ್ ಸರ್ಕಲ್ ಆಗಿರ್ಬೋದು, ಕಲೆಗಳೇನಾದರೂ ಜಾಸ್ತಿ ಇತ್ತಂದರೆ ಈ ಕಾಳುಗಳ ಸೋಪು ತುಂಬ ಚೆನ್ನಾಗಿ ಇರುತ್ತೆ. ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಮುಖಕ್ಕೆ ಸೋಪ್ಗಳನ್ನು ಯೂಸ್ ಮಾಡಿ. ಹಾಗೆ ಕಹಿಬೇವಿನ ಸೋಪು ನೋಡಿ ಎಷ್ಟು ನೊರೆ ಬರ್ತಾ ಇದೆ ಅಂತ. ಹಾಗೆ ನಾವು ಪಿಯರ್ಸ್ದು ಗ್ಲಿಸರಿನ್ ಸೋಪನ್ನು ಯೂಸ್ ಮಾಡಿರೋದ್ರಿಂದ ತುಂಬ ಒಳ್ಳೆಯದು ಅದು ಕೂಡ. ಹಾಗಾಗಿ ಸೋಪು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಆರೋಗ್ಯಕರವಾದ ಸೋಪ್ ಮಾಡಿರುವ ವಿಧಾನ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಶ್ರೀಮತಿ ಲೇಖನ ಟಿಪ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.